ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಒಂದು ಫೋರ್ಡ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಇದು Ford ikon ಇದು?
ಹಾಂ, ಹೌದು ಸರ್.
ಎಷ್ಟು ಮಾಡಲು?
ಸರ್, ಇದು ಎರಡು ಸಾವಿರದ ನಾಲ್ಕನೇ ಮಾಡಲು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ.
ಅದೇ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಸರ್, ಇಲ್ಲ, ಅವರೇ ಮಾಡಿಸ್ಕೋಬೇಕು.
ಅವರೇ ಮಾಡಿಸ್ಕೋಬೇಕಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ಸರ್, ಇದು ಬಂದು ಏಯ್ಟಿ ಫೋರ್ ಏನೋ ಆಗಿದೆ ಸರ್.
ಹ್ಞೂ ಮೋನ ಓನರ್ ಎಷ್ಟು ಅಂದರೆ?
Second owner sir.
Second owner.
ಹಾಂ ಸರ್.
Features ಏನು ಬರ್ತದೆ ನನ್ನ ಗಾಡಿದು?
ಸರ್, ಇದು one point six C C, power steering, power windows, mag wheel ನಾಲ್ಕು.
ಹಾಂ ಹ್ಞೂ ನಾಲ್ಕು ಮ್ಯಾಗ್ ವೀಲ್ ಇದೆಯಾ?
ಹಾಂ, ನಾಲ್ಕು ಮ್ಯಾಗ್ ವೀಲ್ ಇದೆ ಸರ್.
ಹ್ಞೂ ಹ್ಞೂ
ಇಂಜಿನ್ ಪ್ರಾಬ್ಲಮ್ ಏನು ಅನ್ನೋದೇನಿಲ್ಲ.
ಇಂಜಿನ್ ಚೆನ್ನಾಗಿದೆ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಫ್ಯೂಲ್ ಯಾವುದಿದ್ದಾವೆ, ಪೆಟ್ರೋಲಾ?
Sir, petrol sir.
Petrol ಎಷ್ಟು ಕೊಡ್ತಿದ್ದಾರೆ mileage?
Sir, mileage A C ಹಾಕೊಂಡು ಓಡಿಸಿದ್ರೆ ಮಿನಿಮಮ್ ಅಂತಂದರೆ ಒಂದು ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಎ ಸಿ ಹಾಕೊಂಡ್ರೆ?
ಎ ಸಿ ಹಾಕೊಂಡ್ರೆ. ಎ ಸಿ ಹಾಕೊಳ್ದಲೆ ಓಡಿಸಿದ್ರು ಬೇಕಾದ್ರೆ ಅವ್ರು ಚೆಕ್ ಮಾಡ್ಕೊಂಡೇ ತೊಗೊಂಡು ಹೋಗ್ಲಿ, ಒಂದು ಹದಿನೇಳರಿಂದ ಹದಿನೆಂಟು ಬರುತ್ತೆ.
ಹ್ಞೂ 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 ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಯಾವ ಥರ ರೀಪೇಂಟ್ ಎಲ್ಲ ಏನೂ ಆಗಿಲ್ಲ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾ ಒಳಗಡೆ?
ಎಲ್ಲ ಹೊಸವೇ ಸರ್.
ಎಲ್ಲ ಹೊಸದು ಹಾಕ್ಸಿದ್ದೀರಾ?
ಎಲ್ಲ ಪೂರ್ತಿ ಹೊಸದು ಸರ್.
ಈ ಲೊಕೇಶನ್ ಎಲ್ಲಿ ಬರ್ತದೆ ನನ್ನ ಗಾಡಿ ಎಲ್ಲ?
ಸರ್, ಕುಣಿಗಲ್ ಬರುತ್ತೆ ಸರ್, ಕುಣಿಗಲ್, ಹುಲಿಯೂರು ದುರ್ಗ, ಹುಲಿಯೂರು ದುರ್ಗ ಹೋಬ್ಳಿ.
ಕುಣಿಗಲ್. ಹೌದಾ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ನಾನು ಏಯ್ಟಿ ಫೈವ್ ಹೇಳ್ತಾ ಇದ್ದೀನಿ.
ಏಯ್ಟಿ ಫೈವ್, ಎಂಬತ್ತೈದಾ?
ಹಾಂ ಸರ್.
ಎಂಬತ್ತೈದು ಸಾವಿರ ಫೈನಲ್ ಇದೆ, ನೆಗೋಷಿಯಬಲ್ ಮಾಡ್ತೀರಾ?
ನೆಗೋಷಿಯಬಲ್ ಮಾಡ್ತೀನಿ ಸರ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು?
ಫೈನಲ್ ಅವ್ರು ಬಂದರೆ ಸೆವೆಂಟಿ ಸೆವೆಂಟಿ ಫೈವ್ ತೌಸಂಡ್ ಮಾಡ್ಕೊಡ್ತೀನಿ sir, seventy five thousand.
Seventy to seventy five.
ಹಾಂ ಸರ್.
ಹ್ಞೂ ಓಕೆ ಓಕೆ ಮಾಡಲ್ ಎಷ್ಟು ಅಂದ್ರಿ ಗಾಡಿ?
ಸರ್, ಮಾಡಲ್ ಬಂದರು ಒಂದು ತಿಂಗಳು ಕಡಿಮೆ. ಆ್ಯಕ್ಚುಲಿ ಎರಡು ಸಾವಿರದ ಮೂರನೇ ರಿಜಿಸ್ಟ್ರೇಷನ್ ಇರೋದು, ಅಂದರೆ ಡಿಸೆಂಬರಲ್ಲಿ.
ಹಾಂ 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 Two thousand two two thousand ತ್ರೀನಾ?
ಹಾಂ, ಡಿಸೆಂಬರಲ್ಲಿ ತೊಗೊಂಡಿರೋದು. ಹಾಂ, ತ್ರೀನೇ ಬರುತ್ತೆ ಸರ್ ಅದು.
ಓಕೆ ಓಕೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಮಾಡ್ಕೊಡ್ತೀರಾ?
ಹಾಂ ಸರ್.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಒಟ್ನಲ್ಲಿ ಫೈನಲ್ ಒಂದು ಎಪ್ಪತ್ತೈದು ಸಾವಿರ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಹಾಂ, ಮಾಡ್ಕೊಡ್ತೀವಿ ಸರ್.
Thank you.
Okay sir.